ಹಣದ ಹೊಳೆ ಸುರಿಮಳೆಯನ್ನು ಉಪಯೋಗಿಸ್ಕೊಂಡು ಇವತ್ತು ಕಾಂಗ್ರೆಸ್ ಪಕ್ಷ ಮುಂದೆ ಬಂದಿದೆ. ನಾನು ಯಾವತ್ತಿದ್ರೂ ಶಿಗ್ಗಾಂವ್ ಸವಣೂರು ಜನತೆ ಒಳ್ಳೆಯದಾಗಲಿ, ಇನ್ನೂ ಅಭಿವೃದ್ಧಿ ಕೆಲಸಗಳು ಮುಂದುವರಿಲಿ ಅಂತ ನಾನು ಆ ದೇವರಲ್ಲಿ ಪ್ರಾರ್ಥನೆ ಮಾಡ್ತೀನಿ.
ಅಭಿವೃದ್ಧಿಗಳು ಕೈ ಹಿಡಿತಾವ ಅಂತ ಹೇಳಿದ್ರೆ ಸರ್, ತಂದೆ ಮಾಡಿದ ಅಭಿವೃದ್ಧಿ ಕೈ ಕೆಲಸಗಳು ಕೈ ಹಿಡಿಲಿಲ್ಲ ಅವು.
ಸರ್, ಕಾರಣ ಕಾರಣ ಏನಾಯ್ತು ಅಂತ ಸೋಲಿಗೆ ಕಾರಣ, ಪ್ರಮುಖ ಕಾರಣ?
ಕಾರಣಗಳನ್ನು ನಾವೀಗ ಕುತ್ಕೊಂಡು ಬೂತ್ ವೈಸು ನಾವು ಲೆಕ್ಕಾಚಾರವನ್ನು ಮಾಡಿ ಮುಂದಿನ ದಿನಗಳಲ್ಲಿ ನಾವು ಅದನ್ನು ಮುಂದುವರಿಸ್ತೀವಿ.
ಇಲ್ಲ, ಹಣ ಹಣ ಮತ್ತು ಅಧಿಕಾರ ಇಲ್ಲಿ ಕೆಲಸ ಮಾಡ್ತಂತೀರಾ ಸರ್?
ಬಿಜೆಪಿ ಲೀಡ್
ಖಂಡಿತ ನಾನು ಹೇಳಿದ್ನಲ್ಲ, ಹಣದ ಸುರಿಮಳೆ, ಹಣದ ಹೊಳೆ ಸುರಿಮಳೆಯನ್ನು ಉಪಯೋಗಿಸ್ಕೊಂಡು ಇವತ್ತು ಕಾಂಗ್ರೆಸ್ ಅವ್ರು ಮುಂದೆ ಬಂದಿದ್ದಾರೆ.
ಬಿಜೆಪಿ ಲೀಡ್ ಇರ್ತಕ್ಕಂಥ ಜಿಲ್ಲಾ ಪಂಚಾಯತಿಯಲ್ಲೇ ಡೌನ್ ಆಗಿದೆ ಈ ಸರಿ. ತಡಸ ಆಗಿರ್ಬೋದು, ದುಂಡಸಿ ಆಗಿರ್ಬೋದು.
ತಡಸ ದುಡಿಸಿ.
ಅದೇ ಎಲ್ಲ ಅನಾಲಿಸಿಸ್ ಮಾಡ್ತೀನಿ. ನಾವು ನಮ್ಮ ಟೀಮನ್ನು ಕುತ್ಕೊಂಡು ನಾವೆಲ್ಲ ಹಿರಿಯರು ಎಲ್ಲ ಯುವಕರನ್ನೆಲ್ಲ ಕರ್ಕೊಂಡು ಅನಾಲಿಸಿಸ್ ಮಾಡಿ ಅದರದ್ದು ಏನು ಏನು ಪರಿಣಾಮ ಬಿದ್ದಿದೆ ಅಂತ ನಾವು ಅನಾಲಿಸಿಸ್ ಮಾಡ್ತೀವಿ.